ಇಂದು ಎಲ್ಲ ಹಿಂದುಳಿದ, ಶೋಷಿತ ಹಾಗೂ ನೊಂದವರ ಬದುಕಿಗೆ ಬೆಳಕಾಗಿದ್ದ ತಿಂಥಣಿ ಪೀಠದ ಮಹಾನ್ ಜಗದ್ಗುರುಗಳಾದ ಸಿದ್ದರಾಮನಂದಪುರಿ ಶ್ರೀಗಳ ಅಗಲಿಕೆ ಅತ್ಯಂತ ದುಃಖದ ಸಂಗತಿಯಾಗಿದೆ. ಈ ಅಗಲಿಕೆಗೆ ಕಾಗಿನೆಲೆ ಕನಕ ಗುರುಪೀಠದ ನಿರಂಜನಾನಂದಪುರಿ, ಶಿವಾನಂದಪುರಿ, ಮೈಸೂರು ಹಾಗೂ ಚಿತ್ರದುರ್ಗ ವಿಭಾಗದ ಪೀಠದ ಶ್ರೀಗಳು ಆಳವಾದ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಹುಲಿಜಂತಿ ಮಾಳಿಂಗರಾಯನ ಪೀಠ, ಮನ್ಸೂರು ಮಠ, ಕವಲಗುಡ್ಡ ಪೀಠ, ಕೂಲಿ ಕಬ್ಬಲಿಗ ಹಾಗೂ ಉರಿಲಿಂಗ ಪೆದ್ದ ಪೀಠಗಳ ಶ್ರೀಗಳು ಶೋಕ ಸೂಚಿಸಿದ್ದಾರೆ. ಡೋಹಾರ ಕಕ್ಕಯ್ಯ, ಮೇದಾರ ಕೇತಯ್ಯ, ನಾರಾಯಣ ಗುರುಗಳು, ಬೌದ್ಧ ಮಂದಿರ, ಸಂತ ಸೇವಾಲಾಲ ಹಾಗೂ ಮಡಿವಾಳ ಮಾಚಿದೇವರ ಪೀಠಗಳ ಶ್ರೀಗಳು ದುಃಖ ವ್ಯಕ್ತಪಡಿಸಿದ್ದಾರೆ. ಪಂಚಮಸಾಲಿ, ಒಕ್ಕಲಿಗ, ರೆಡ್ಡಿ, ಮರಾಠ ಸಮಾಜದ ಪೀಠಗಳ ಜೊತೆಗೆ ಇಸ್ಲಾಂ ಧರ್ಮದ ಖಾಜಿ ಮೌಲಿಗಳು ಹಾಗೂ ಕ್ರೈಸ್ತ ಪಾಸ್ಟರ್ ಪಾದ್ರಿಗಳು ಸಂತಾಪ ಸೂಚಿಸಿದ್ದಾರೆ. ಹಿಂದುಳಿದ ವರ್ಗಗಳ ಅನೇಕ ಸಂಘಟನೆಗಳ ಹೋರಾಟಗಾರರು ಈ ಅಗಲಿಕೆಯನ್ನು ತುಂಬಲಾರದ ನಷ್ಟವೆಂದು ಹೇಳಿದ್ದಾರೆ. ಸ್ವಾಭಿಮಾನಿ ಬಳಗದ ಜಿಬಿ ವಿನಯ್ ಕುಮಾರ್, ವಕೀಲ ಯಲ್ಲಪ್ಪ ಹೆಗಡೆ, ವೀರನಗೌಡ ಹಳೇಗೌಡ ಸೇರಿದಂತೆ ಹಲವರು ಶೋಕ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಮುಖಂಡರಾದ ಸನ್ಮಾನ್ಯ ಈಶ್ವರಪ್ಪಾಜಿ ಅವರು ಆಳವಾದ ದುಃಖದಿಂದ ಸಂತಾಪ ಸೂಚಿಸಿದ್ದಾರೆ. ರಾಷ್ಟ್ರೀಯ ಸಮಾಜ ಪಕ್ಷದ ಮಹದೇವ್ ಜಾನ್ಕರ್ ಸೇರಿದಂತೆ ಪಕ್ಷದ ಎಲ್ಲಾ ಮಟ್ಟದ ಮುಖಂಡರು ಶೋಕ ಸಂದೇಶ ನೀಡಿದ್ದಾರೆ. RASHTRA DHWANI NEWS ಚಾನೆಲ್ನ ಎಲ್ಲಾ ವರದಿಗಾರರೊಂದಿಗೆ ಬೆಳಗಾವಿ ಜಿಲ್ಲೆಯ ವರದಿಗಾರ ಮಹದೇವಪ್ಪ ಮಾಯಪ್ಪ ಮಬ್ಬನೂರು ಅವರುಗಳ ಶ್ರೀಗಳ ಅಗಲಿಕೆಗೆ ಶಬ್ದಗಳೇ ಸಾಲುವುದಿಲ್ಲವೆಂದು ದುಃಖ ವ್ಯಕ್ತಪಡಿಸಿದ್ದಾರೆ. ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ರಾಜಶೇಖರ್ ಸರ್ ಅವರನ್ನು ಒಳಗೊಂಡ ಎಲ್ಲಾ ತಾಲೂಕು ಹಾಗೂ ಜಿಲ್ಲಾ ವರದಿಗಾರರು ಇಂತಹ ಗಣ್ಯ ಪಂಡಿತರಾದ ಮಾತೃಹೃದಯದ ಸ್ವರೂಪಿಗಳಾದ ಭಕ್ತಿ ಮಾರ್ಗದ ಅನಗ್ಯ ರತ್ನವಾದ ಇಂದಿನ ಸಮಾಜಕ್ಕೆ ದಾರಿದೀಪವಾದಂತಹ ಜ್ಯೋತಿಯನ್ನ ಕಳೆದುಕೊಂಡಿದ್ದೇವೆ. ಜಿಲ್ಲಾ ವರದಿಗಾರ ಮಹಾದೇವ್ ಮಬ್ಬನೂರ್, ಸಾಕಿನ್ ಮುರುಗೋಡ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.